Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನೀಡಲ್ಸ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾವ್ಯಾವ ನೀಡಲ್ಸ್ನ ಯೂಸ್ ಮಾಡ್ಬೋದು, ನಾವು ಬೆಸ್ಟ್ ಯಾವ ನೀಡಲ್ನ ಯೂಸ್ ಮಾಡಿದ್ರೆ ನಮಗೆ ಆರಿ ಎಂಬ್ರಾಯ್ಡ್ರಿ ಬಿಗಿನರ್ಸ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ. ನೋಡಿ, ನಾನಿವಾಗ ತೋರಿಸ್ತಾ ಇರೋವಂಥದ್ದು ವುಡನ್ ನೀಡಲ್ಲು. ಇದರಲ್ಲಿ ಬೀಡ್ಸನ್ನು ಫಿಲ್ ಮಾಡ್ಕೊಬೋದು. ಮತ್ತು ನಾನು fourteen number needles, twenty four numbers ನೀಡಲ್ಸ್ನ ತೋರಿಸಿದ್ದೇನೆ ನಿಮಗೆ ಏನೇನು ವಿಡಿಯೋದಲ್ಲಿ. ನೋಡಿ, ಇವಾಗ ಟ್ವೆಂಟಿ ಫೋರ್ ನೀಡಲ್ನ ತೋರಿಸ್ತಾ ಇದ್ದೀನಿ ತೋರಿಸ್ತಾ ಇದ್ದೀನಿ ಇವಾಗ ಈ ನೀಡಲ್ಸಲ್ಲಿ ನಮಗೆ ಯಾವುದನ್ನು ಯೂಸ್ ಮಾಡ್ಕೊಬೋದು, ಯಾವುದಕ್ಕೆ ನೀಡಲ್ಸ್ ಬೆಸ್ಟ್ ಆಗುತ್ತೆ ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಇದ್ರ ನೀಡಲ್ಸ್ದು ಮೂತಿ ಎಷ್ಟು ಚಿಕ್ಕದಾಗಿದೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಕಂಪೇರ್ ಮಾಡಿ ತೋರಿಸಿದೆ. ಫೋರ್ಟೀನ್ ನಂಬರ್ ನೀಡಲ್ಸ್ಗೂ ಮತ್ತು ಟ್ವೆಂಟಿ ಫೋರ್ ನಂಬರ್ ನೀಡಲ್ಸ್ಗೂ ನಮಗೆ ಇದು ಎಲ್ಲ ನೀಡಲ್ಸ್ಗಿಂತ ಬೆಸ್ಟ್ ಆಗಿರುವಂಥ ನೀಡಲ್ಸು ಬಿಗಿನರ್ಸ್ಗೆ ಫೋರ್ಟೀನ್ ನಂಬರ್ ನೀಡಲ್ಸು. ನೋಡಿ, ಇವಾಗ ಟ್ವೆಂಟಿ ಫೋರ್ ನಂಬರ್ ನೀಡಲ್ಸ್ನ ಮೂತಿ ಹೇಗಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಎರಡಕ್ಕೂ ಡಿಫ್ರೆನ್ಸ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫೋರ್ಟೀನ್ ನಂಬರ್ ನೀಡಲ್ಸು ನಮಗೆ ಎಲ್ಲದಕ್ಕೂ ಬೆಸ್ಟು. ಥ್ರೆಡ್ ವರ್ಕ್ ಆಗಿರ್ಬೋದು, ಬೀಡ್ಸ್ ವರ್ಕ್ ಆಗಿರ್ಬೋದು, ಜರ್ದೋಸಿಗೂ ಕೂಡ ಯೂಸ್ ಮಾಡ್ಕೊಬೋದು, ಕಟ್ ಬೀಡ್ಸ್ ಆಗಿರ್ಬೋದು, ಏನೇ ಒಂದು ಬೀಡ್ಸ್ ಸ್ಟಿಚ್ ಆಗಿರ್ಬೋದು ಅಥವಾ ಥ್ರೆಡ್ ಸ್ಟಿಚ್ ಆಗಿರ್ಬೋದು, ನಮಗೆ ಫೋರ್ಟೀನ್ ನಂಬರ್ ನೀಡಲ್ಸು ತುಂಬಾ ಬೆಸ್ಟ್ ಆಗಿರುತ್ತೆ ಬಿಗಿನರ್ಗೆ. ನೋಡಿ, ಡಿಫ್ರೆನ್ಸ್ ನೋಡಿ ನೀವೇ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಟ್ವೆಂಟಿ ಫೋರ್ ನಂಬರ್ ನೀಡಲ್ಸು ಮತ್ತು ಫೋರ್ಟೀನ್ ನಂಬರ್ ನೀಡಲ್ಸ್. ನೆಕ್ಸ್ಟು ನಾನು ಐರನ್ ನೀಡಲ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಅಂದರೆ ನಾವು ಫುಲ್ ಪ್ರಾಕ್ಟೀಸ್ ಮಾಡಿ ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಅಂದಾಗ ಮಾತ್ರ ನಾವು ಈ ಐರನ್ ನೀಡಲ್ನ ಯೂಸ್ ಮಾಡ್ಕೊಬೋದು. ಹೌದು, ಯಾಕೆ ಅಂತ ಅಂದರೆ ನಮಗೆ ಎಲ್ಲದೂ ಕೂಡ ಒಂದೇ ಒಂದು ನೀಡಲಲ್ಲಿ ಯೂಸ್ ಆಗಬೇಕಾದ್ರೆ ನಾವು ಪ್ರತಿಯೊಂದಕ್ಕೂ ಒಂದೊಂದು ನೀಡಲ್ನ ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಐರನ್ ನೀಡಲಲ್ಲಿ ಬೀಡ್ಸ್ನು ಕೂಡ ಅಷ್ಟು ಫಿಲ್ ಮಾಡೋದಕ್ಕಾಗೋದಿಲ್ಲ. ಸೊ ಇದು ನಮಗೆ ಈಸಿಯಾಗಿ ವರ್ಕ್ ಆಗುತ್ತೆ. ಅಂದರೆ ಇದನ್ನು ಕಲಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಬಿಗಿನರ್ ಆಗಿರೋದ್ರಿಂದ ಈಸಿಯಾಗಿ ಫೋರ್ಟೀನ್ ನಂಬರ್ ನೀಡಲ್ಸನ್ನೇ ಯೂಸ್ ಮಾಡಿಕೊಂಡು ನಾವು ಸ್ಟಿಚಸನ್ನು ಹಾಕೋದನ್ನು ಕಲಿಯೋದನ್ನು. ನೋಡಿ, ಈ ಥರ ಆರಾಮಾಗಿ ರೊಟೇಟ್ ಮಾಡಿ ತೆಗಿಬೋದು. ಈ ನೀಡಲ್ಸು ಕೂಡ ರೌಂಡಾಗಿರೋದ್ರಿಂದ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಬಟ್ ಏನಂದರೆ ಹ್ಯಾಂಡಲ್ ಮಾಡೋದಕ್ಕೆ ಅಂದರೆ ಪ್ರಾಕ್ಟೀಸ್ ಮಾಡಬೇಕು ಇದನ್ನು ವರ್ಕ್ ಮಾಡಬೇಕಂದ್ರೆ. ಸೊ ನಾವು ಬಿಗಿನರ್ ಆಗಿರೋದ್ರಿಂದ ನಾವು ಫೋರ್ಟೀನ್ ನಂಬರ್ ನೀಡಲ್ಸ್ನೇ ಯೂಸ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ಹೇಳ್ತೇನೆ. ನೋಡಿ, ಈ ಥರ ಸ್ಟಿಚ್ ಹಾಕಿಸ್ಮೇಲೆ ನಮಗೆ ಹೋಲ್ ಕಾಣಿಸುತ್ತೆ ಅಂತ ಅಂದರೆ ಪಾಪ್ಲಿನ್ ಕ್ಲಾತಲ್ಲಿ ನೋಡಿ ಎಲ್ಲಿ ಹೋಲ್ ಕಾಣಿಸ್ತಾ ಇದೆ ನೋಡಿ. ಇವಾಗ ಅಲ್ಲಿ ನೀಡಲ್ಸ್ ಪ್ರಾಕ್ಟೀಸ್ ಆದಮೇಲೆ ಬ್ಯಾಕ್ ಸೈಡಲ್ಲಿ ಅದನ್ನು ಈ ಥರ ಉಜ್ಜಿದ್ರಾಯಿತು, ಅಲ್ಲಿರುವಂಥ ಹೋಲ್ಸ್ ಎಲ್ಲ ಕವರ್ ಆಗುತ್ತೆ. ನೋಡಿ, ಇವಾಗ ಬೇಕಾಗಿರೋಂಥ ನೀಡಲ್ಸ್ಗಳು ಅಂದರೆ ಏನೇನು ಆರಿ ವರ್ಕಿಗೆ ಬೇಕಾಗಿರೋಂಥ ನೀಡಲ್ಸ್ಗಳು ಯಾವ್ಯಾವು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. Fourteen point zero point five M M needle, twenty four point zero four M M, next iron needle, zardozi needle, ಮತ್ತು ಬೀಡ್ಸ್ ನೀಡಲ್. ನೋಡಿ, ಇಷ್ಟು ಉಪಯೋಗಕ್ಕೆ ಬರ್ತವೆ. ಇದಿಷ್ಟು ನೀಡಲಲ್ಲಿ ನಮಗೆ ಒಂದೇ ಒಂದು ನೀಡಲ್ ಮೇಯ್ನಾಗಿ ಉಪಯೋಗ ಆಗುವಂಥದ್ದು fourteen point zero point five M M needle. Fourteen point zero point five M M ನೀಡಲಲ್ಲಿ ಯಾವ ರೀತಿ ಬೀಡ್ಸನ್ನು ಫಿಲ್ ಮಾಡ್ಬೋದು ಅಥವಾ ಬೇರೆ ನೀಡಲ್ಸ್ಗಳಲ್ಲಿ ಎಷ್ಟು ಬೀಡ್ಸನ್ನು ನಾವು ಫಿಲ್ ಮಾಡ್ಬೋದು ಅಂತೇಳಿ ನಾನಿವಾಗ ತೋರಿಸ್ತೀನಿ ನೋಡಿ. ಈ ಥರ ನಾನು ಶುಗರ್ ಬೀಡ್ಸನ್ನು ತೊಗೊಂಡಿದ್ದೀನಿ. ಶುಗರ್ ಬೀಡ್ಸು ಎಷ್ಟು ಫಿಲ್ ಆಗ್ಬೋದು, ಯಾವ್ಯಾವ ನೀಡ್ಸ್ ನೀಡಲ್ಸಲ್ಲಿ ಎಷ್ಟು ಶುಗರ್ ಬೀಡ್ಸ್ಗಳು ಫಿಲ್ ಆಗುತ್ತೆ ಅಂತ ಹೇಳಿ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ತೊಗೊಂಡಿರೋದು ನೀಡಲ್ ನಂಬರ್ ಫೋರ್ಟೀನ್. ನೋಡಿ, ಅದರಲ್ಲಿ ಇವಾಗ ನಾನು ಬೀಡ್ಸನ್ನು ಫಿಲ್ ಮಾಡ್ತಾ ಇದ್ದೀನಿ. ಎಷ್ಟು ಬೀಡ್ಸ್ ಇದಕ್ಕೆ ಫಿಲ್ ಆಗುತ್ತೆ ಅಂತ ಹೇಳಿ ನೋಡೋಣ. ಇವಾಗ ಬೀಡ್ಸ್ ಫಿಲ್ ಮಾಡಾಗಿದೆ, ಎಷ್ಟು ಬೀಡ್ಸ್ ತೊಗೊಂಡಿದೆ ಅಂತ ಹೇಳಿ ನೋಡೋಣ. ಇಲ್ಲಿ ಟೆನ್ ಶುಗರ್ ಬೀಡ್ಸನ್ನು ತೊಗೊಂಡಿದೆ. ಶುಗರ್ ಬೀಡ್ಸ್ ಇದು ನಾನು ಕೌಂಟ್ ಮಾಡ್ಕೊತಾ ಇರೋದು. ಒಂದು ಟೆನ್ ನೈನು ಶುಗರ್ ಬೀಡ್ಸನ್ನು ಫಿಲ್ ಮಾಡ್ಕೊಬೋದು ನಾವು ಫೋರ್ಟೀನ್ ನಂಬರ್ ನೀಡಲ್ಸಲ್ಲಿ. ಓಕೆನಾ? ನೆಕ್ಸ್ಟು ನಾವು ಇವಾಗ ಬೀಡ್ ನೀಡಲ್ನೇ ತೊಗೊಳ್ಳೋಣ. ಬೀಡ್ಸ್ನ ಫಿಲ್ ಮಾಡ್ಕೊಂಡು ಹಾಕೊಳ್ಳೋ ಅಂಥ ನೀಡಲ್ಸನ್ನೇ ತೊಗೊಳ್ಳೋಣ. ಇದರಲ್ಲಿ ಎಷ್ಟು ಫಿಲ್ ಆಗುತ್ತೆ ಅಂತ ಹೇಳಿ ನೋಡ್ಕೊಳ್ಳೋಣ. ಇದರಲ್ಲಿ ನಾವು ಬೀಡ್ಸ್ ಆದ್ರೂ ಫಿಲ್ ಮಾಡ್ಕೊಬೋದು, ಇಲ್ಲಾಂದರೆ ಜರ್ದೋಸಿನಾದ್ರೂ ಫಿಲ್ ಮಾಡ್ಕೊಬೋದು. ನೋಡಿ, ಇವಾಗ ಇವಾಗ ನಾವು ಇದರಲ್ಲಿ ಬೀಡ್ಸ್ನಾದ್ರೂ ಫಿಲ್ ಮಾಡ್ಕೊಬೋದು ಅಂತ ಹೇಳ್ದೆ ಅಲ್ವಾ. ಜರ್ದೋಸಿ, ಕಟ್ ಬೀಡ್ಸು, ಯಾವುದೇ ರೀತಿಯಾದಂಥ ಬೀಡ್ಸ್ಗಳನ್ನಾದ್ರೂ ನಾವು ಫಿಲ್ ಮಾಡ್ಕೊಬೋದು. ಯಾಕೆಂದರೆ ಅದು ಶಾರ್ಪ್ನೆಸ್ ನೋಡಿ, ಮೂತಿ ಎಷ್ಟು ಚಿಕ್ಕದಾಗಿ ಬಂದಿದೆ ಅಂತ ಅಂದರೆ ಇದರಲ್ಲಿ ಎಷ್ಟು ಬೀಡ್ಸ್ ಹಿಡಿಯುತ್ತೆ ಅಂತ ಹೇಳಿ ನೋಡೋಣ. ನೈನ್ಟೀನ್ ಟ್ವೆಂಟಿಯಿಂದ ಬೀಡ್ಸ್ ಹಿಡಿಯುತ್ತೆ. ನೈನ್ಟೀನಿಂದ ಟ್ವೆಂಟಿವರೆಗೂ ಬೀಡ್ಸ್ ಇದಕ್ಕೆ ಫಿಲ್ ಆಗುತ್ತೆ. ಮತ್ತು ನೆಕ್ಸ್ಟ್ ತೊಗೊಂಡಿರೋದು ಟ್ವೆಂಟಿ ಫೋರ್ ನಂಬರ್ ನೀಡಲ್ಸ್ ನಾನು ತೊಗೊಂಡಿರೋದು ಇಲ್ಲಿ. ಇದಕ್ಕೆ ಎಷ್ಟು ಫಿಲ್ ಆಗುತ್ತೆ ನೋಡೋಣ. ಇದಕ್ಕೆ ಅರೌಂಡ್ ಒಂದು ಸಿಕ್ಸ್ ಸೆವೆನ್ ಏಯ್ಟ್ ಇಷ್ಟೇ ಫಿಲ್ ಆಗೋದು. ನೆಕ್ಸ್ಟು ಜರ್ದೋಸಿ ನೀಡಲ್ಸ್ನ ತೊಗೊಳ್ಳೋಣ. ಇದು ವುಡನ್ ನೀಡಲು. ಇದಕ್ಕೆ ಎಷ್ಟು ಫಿಲ್ ಆಗುತ್ತೆ ಅಂತ ಹೇಳಿ ನೋಡೋಣ. ಇದಕ್ಕೆ ಅರೌಂಡ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ವರೆಗೂ ಇದಕ್ಕೆ ಫಿಲ್ ಆಗುತ್ತೆ. ನೆಕ್ಸ್ಟ್ ನಾನು ತೊಗೊಂಡಿರೋವಂಥದ್ದು ಐರನ್ ನೀಡಲು. ಈ ಐರನ್ ನೀಡಲಲ್ಲಿ ಏನಿಲ್ಲ ಅಂದರೂ ಒಂದು ಫೈವ್ವರೆಗೂ ಫಿಲ್ ಮಾಡ್ಕೊಬೋದು. ನೋಡಿದ್ರಲ್ಲ, ಯಾವ್ಯಾವ ನೀಡಲ್ಸಲ್ಲಿ ಎಷ್ಟು ಬೀಡ್ಸನ್ನು ನಾವು ಫಿಲ್ ಮಾಡ್ಕೊಬೋದು ಅಂತೇಳಿ ಡಿಫ್ರೆನ್ಸನ್ನು ನೀವೇ ನೋಡಿದ್ರ. ಇವಾಗ ಹೇಳ್ತೀನಿ ಬನ್ನಿ ಯಾವ್ದು ಬೆಸ್ಟ್ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ನಾವು ನಾರ್ಮಲಾಗಿ ಯೂಸ್ ಮಾಡುವಂಥದ್ದು ಬಿಗಿನರ್ಸು ಫೋರ್ಟೀನ್ ನಂಬರ್ ನೀಡಲ್ಸಲ್ಲಿ ಒಂದು ನೈನ್ವರೆಗೂ ಬೀಡ್ಸನ್ನು ಫಿಲ್ ಮಾಡ್ಕೊಬೋದು. ನಮಗೆ ಇಷ್ಟೇ ಮ್ಯಾಕ್ಸಿಮಮ್. ಯಾಕೆಂದರೆ ನಾವು ಬಿಗಿನರ್ ಆಗಿರೋದ್ರಿಂದ ನಾವು ಬೀಡ್ಸನ್ನು ಸ್ಟಿಚ್ ಮಾಡ್ಬೇಕಾದ್ರೆ ಯಾವ ರೀತಿ ಹಾಕಬೇಕು ಅನ್ನೋದನ್ನು ನಾವು ಟ್ರೈ ಮಾಡಬೇಕಂತಂದರೆ ನಮಗೆ ಸಿಕ್ಸು ಸೆವೆನ್ ಇಷ್ಟೇ ಬೀಡ್ಸಲ್ಲಿ ನಾವು ವರ್ಕ್ ಮಾಡ್ಬೋದು. ಇದರಲ್ಲಿ ನಾವು ಒಂದು ಟ್ವೆಂಟಿವರೆಗೂ ಬೀಡ್ಸನ್ನು ತೊಗೊಂಡ್ರೆ ಒಂದು ಬೀಡ್ಸನ್ನು ನಾವು ಥ್ರೆಡ್ ಒಳಗೆ ಹಾಕಿ ಇನ್ನೊಂದು ಬೀಡ್ಸನ್ನು ಹಾಕೋ ಅಷ್ಟರಲ್ಲಿ ಇನ್ನೊಂದಿಷ್ಟೆಲ್ಲ ಉದುರೋಗಿರ್ತವೆ. ಸೊ ಹಾಗಾಗಿ ನಮಗೆ ಇದು ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಇದನ್ನು ಅಷ್ಟೇ ವುಡನ್ ನೀಡಲ್ಲು ಜರ್ದೋಸಿದು, ಇದನ್ನು ಕೂಡ ಇಷ್ಟು ಫಿಲ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನಮ್ಗೆ ಇವಾಗ. ಯಾಕೆಂದರೆ ಇದು ಫುಲ್ ಪರ್ಫೆಕ್ಟಾಗಿ ನಾವು ವರ್ಕ್ ಮಾಡೋದಕ್ಕೆ ಶುರು ಮಾಡ್ತೀವಿ ನೋಡಿ, ಆವಾಗ ನಮಗೆ ಇದು ಯೂಸಿಗೆ ಬರುತ್ತೆ. ಯಾಕೆಂದರೆ ತುಂಬ ಬೀಡಸ್ ಬೀಡ್ಸನ್ನು ಈ ಥರ ಫಿಲ್ ಮಾಡಿ ಇಟ್ಕೊಂಡ್ರೆ ನಮಗೆ ವರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ವುಡನ್ ನೀಡಲ್ ಆವಾಗ ಹೆಲ್ಪಿಗೆ ಬರುತ್ತೆ. ಇವಾಗ ಬೆಸ್ಟ್ ಅಂದರೆ ನಮಗೆ ಫೋರ್ಟೀನ್ ನಂಬರ್ ನೀಡಲ್ಸೇ. ಈಗ ಬಿಗಿನರ್ಸ್ ಆಗಿರೋದ್ರಿಂದ ನಾವಿವಾಗ fourteen point zero point five M M ನೀಡಲ್ಸ್ನ ತೊಗೊಳ್ಳಿ. ಅದರಲ್ಲಿ ಯಾವ ರೀತಿ ಸ್ಟಿಚ್ ಹಾಕೋದು ಅಂತ ಹೇಳ್ಬಿಟ್ಟು ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಶೇರ್ ಮಾಡಿ. Thank you for watching.